ನಮಸ್ಕಾರ ಸ್ನೇಹಿತರೆ, ನೀವು ಶಿವಭಕ್ತರೇ? ಪ್ರತಿದಿನ ಶಿವಲಿಂಗಕ್ಕೆ ನೀರು, ಹಾಲು, ಬಿಲ್ವಪತ್ರೆ ಅರ್ಪಿಸ್ತೀರಾ? ಆದ್ರೆ ಶಿವಲಿಂಗಕ್ಕೆ ಏಲಕ್ಕಿ ಅರ್ಪಿಸಿದರೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಾ? ಶಿವಪುರಾಣದಲ್ಲಿ ಹೇಳಿರುವ ಈ ಒಂದು ಸರಳ ಉಪಾಯ ವೈವಾಹಿಕ ಸಮಸ್ಯೆಗಳು, ಕೆಲಸದ ಅಡೆತಡೆಗಳು, ಮಾನಸಿಕ ಒತ್ತಡ, ಹಣಕಾಸಿನ ತೊಂದರೆ ಇವೆಲ್ಲವನ್ನೂ ನಿಧಾನವಾಗಿ ದೂರ ಮಾಡುತ್ತೆ ಅಂತ ನಂಬಲಾಗಿದೆ. ಇವತ್ತು ಈ ವಿಡಿಯೋದಲ್ಲಿ ಏಲಕ್ಕಿಯನ್ನು ಶಿವಲಿಂಗಕ್ಕೆ ಯಾಕೆ ಅರ್ಪಿಸಬೇಕು, ಹೇಗೆ ಅರ್ಪಿಸಬೇಕು, ಯಾವ ಮಂತ್ರ ಪಠಿಸಬೇಕು, ಯಾವ ಸಮಸ್ಯೆಗೆ ಯಾವ ರೀತಿಯಲ್ಲಿ ಲಾಭ, ಎಲ್ಲವನ್ನೂ ಸರಳವಾಗಿ ತಿಳಿಯೋಣ. ಶಿವಲಿಂಗಕ್ಕೆ ಏಲಕ್ಕಿ ಯಾಕೆ? ಸ್ನೇಹಿತರೆ, ಶಿವನನ್ನು ಆಶುತೋಷ ಅಂತ ಕರೆಯುತ್ತಾರೆ. ಅಲ್ಪದಿಂದಲೇ ಸಂತುಷ್ಟನಾಗುವ ದೇವರು ಶಿವ. ಶಿವಲಿಂಗಕ್ಕೆ ನೀರು, ಹಾಲು, ಬಿಲ್ವಪತ್ರೆ, ಎಕ್ಕದ ಹೂವು ಇವೆಲ್ಲ ಅರ್ಪಿಸುವುದು ಸಾಮಾನ್ಯ. ಆದರೆ ಹಸಿರು ಏಲಕ್ಕಿ ಶಿವನಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಒಂದಾಗಿದೆ ಅಂತ ಶಿವಪುರಾಣದಲ್ಲಿ ಉಲ್ಲೇಖ ಇದೆ. ಏಲಕ್ಕಿ ಸುಗಂಧ, ಶಾಂತಿ, ಶುದ್ಧತೆ ಇವನ್ನೆಲ್ಲ ಪ್ರತಿನಿಧಿಸುತ್ತದೆ. ವೈವಾಹಿಕ ಜೀವನದ ಸಮಸ್ಯೆಗಳು ದೂರವಾಗುತ್ತವೆ. ಪತಿ ಪತ್ನಿಯ ನಡುವೆ ಪದೇ ಪದೇ ಜಗಳ, ಅರ್ಥ ಮಾಡಿಕೊಳ್ಳದ ಮನಸ್ಥಿತಿ ಅಥವಾ ಮದುವೆ ವಿಳಂಬವಾಗ್ತಾ ಇದ್ರೆ ಸೋಮವಾರದ ದಿನ ಶಿವಲಿಂಗಕ್ಕೆ ಒಂದು ಅಥವಾ ಎರಡು ಏಲಕ್ಕಿ, ಸ್ವಲ್ಪ ಜೇನುತುಪ್ಪ ಅರ್ಪಿಸಿ. ಏಲಕ್ಕಿಯ ಸುವಾಸನೆ ಮನಸ್ಸನ್ನು ತಣ್ಣಗಾಗಿಸಿ ಸಂಬಂಧಗಳಲ್ಲಿ ಮಧುರತೆಯನ್ನು ತರುತ್ತೆ. ಈ ವೇಳೆ ಓಂ ನಮಃ ಶಿವಾಯ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಿ. ಕೆಲಸ ಮತ್ತು ಉದ್ಯೋಗದಲ್ಲಿನ ಅಡೆತಡೆಗಳು ದೂರಾಗುತ್ತವೆ. ಎಷ್ಟು ಕಷ್ಟಪಟ್ಟರೂ ಫಲ ಸಿಗ್ತಾ ಇಲ್ಲವಾ? ಕೆಲಸಗಳು ಮಧ್ಯದಲ್ಲೇ ನಿಂತು ಹೋಗ್ತಾ ಇದೆಯಾ? ಅಂತಹ ಸಮಯದಲ್ಲಿ ಶಿವಲಿಂಗಕ್ಕೆ ಏಲಕ್ಕಿ ಅರ್ಪಿಸಿ, ನಂತರ ಅದನ್ನೇ ಪ್ರಸಾದವಾಗಿ ಸ್ವೀಕರಿಸಿ. ಇದು ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ನಿಮ್ಮ ಮಾರ್ಗದಲ್ಲಿನ ಅಡೆತಡೆಗಳನ್ನು ನಿವಾರಿಸುತ್ತದೆ ಅಂತ ನಂಬಲಾಗಿದೆ. ಮಕ್ಕಳಲ್ಲಿ ಜ್ಞಾನ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಓದಿನಲ್ಲಿ ಹಿನ್ನಡೆ, ಮಾತಿನಲ್ಲಿ ತೊದಲುವಿಕೆ, ಸ್ಮರಣಾಶಕ್ತಿ ಕಡಿಮೆ. ಅಂಥ ಮಕ್ಕಳಿಗೆ ನೀರಿಗೆ ಏಲಕ್ಕಿ ಹಾಕಿ ಆ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಶಿವ ಗಣೇಶನ ಅನುಗ್ರಹದಿಂದ ಜ್ಞಾನ, ಬುದ್ಧಿವಂತಿಕೆ, ಆತ್ಮವಿಶ್ವಾಸ ವೃದ್ಧಿಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಮಾನಸಿಕ ಒತ್ತಡ ಮತ್ತು ಭಯ ನಿವಾರಣೆ. ಏಲಕ್ಕಿ ಸ್ವಾಭಾವಿಕವಾಗಿ ತಂಪು ಗುಣ ಹೊಂದಿರುವ ವಸ್ತು. ಶಿವಲಿಂಗಕ್ಕೆ ಏಲಕ್ಕಿ ಅರ್ಪಿಸಿದರೆ ಮನಸ್ಸು ಶಾಂತವಾಗುತ್ತೆ, ಅತಿಯಾದ ಚಿಂತೆ ಕಡಿಮೆಯಾಗುತ್ತೆ, ನಿದ್ರೆ ಉತ್ತಮವಾಗುತ್ತೆ. ಅರ್ಪಿಸುವಾಗ ಶಿವನನ್ನು ಧ್ಯಾನಿಸ್ತಾ ಶುದ್ಧ ಮನಸ್ಸಿನಿಂದ ಅರ್ಪಿಸಬೇಕು. ಬಡತನ ಮತ್ತು ಹಣಕಾಸಿನ ಸಮಸ್ಯೆ ನಿವಾರಣೆ. ಜ್ಯೋತಿಷ್ಯ ಪ್ರಕಾರ ಏಲಕ್ಕಿ ಶುಕ್ರಗ್ರಹಕ್ಕೆ ಸಂಬಂಧಿಸಿದ ವಸ್ತು. ಶಿವಲಿಂಗಕ್ಕೆ ಏಲಕ್ಕಿ ಅರ್ಪಿಸುವುದರಿಂದ ಶುಕ್ರದೋಷ ಶಮನ, ಸಂಪತ್ತು ಮತ್ತು ಸಮೃದ್ಧಿ ವೃದ್ಧಿ ಎಂದು ನಂಬಲಾಗಿದೆ. ಹಣಕಾಸಿನ ಒತ್ತಡದಲ್ಲಿದ್ದರೆ ಪ್ರತಿ ಸೋಮವಾರ ನಿಯಮಿತವಾಗಿ ಈ ಉಪಾಯ ಮಾಡಿ. ಹೇಗೆ ಅರ್ಪಿಸಬೇಕು? ಸರಳ ವಿಧಾನ. ಮೊದಲು ಶಿವಲಿಂಗಕ್ಕೆ ಶುದ್ಧ ನೀರು ಅಥವಾ ಪಂಚಾಮೃತ. ಎರಡು, ಮುರಿಯದ ಹಾಳಾಗದ ಏಲಕ್ಕಿ. ಮೂರು, ಧ್ಯಾನ ಸ್ಥಿತಿಯಲ್ಲಿ ಅರ್ಪಣೆ. ನಾಲ್ಕು, ಓಂ ನಮಃ ಶಿವಾಯ ಮಂತ್ರ ಜಪ. ಅಂತಿಮ ಸಂದೇಶ. ಸ್ನೇಹಿತರೆ, ನಂಬಿಕೆ, ಶ್ರದ್ಧೆ, ಕ್ರಮಬದ್ಧತೆ ಇದ್ದರೆ ಶಿವನ ಅನುಗ್ರಹ ಖಂಡಿತ ಸಿಗುತ್ತೆ. ಇಂತಹ ಪುರಾಣಿಕ ಉಪಾಯಗಳನ್ನು ಸರಳವಾಗಿ ತಿಳಿಯಲು Kannada Life Lessons YouTube channel subscribe ಮಾಡಿ, ವಿಡಿಯೋ ಲೈಕ್ ಮಾಡಿ, ನಿಮ್ಮವರ ಜೊತೆ ಶೇರ್ ಮಾಡಿ.